ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಪಲದೆ ಮಲ್ಪಗ ಪಂಡದು ಪಲದೆ ಪೆದ್ಮೆದಿ ಮಲ್ಪುನಂಚಿನ ಅಂಚನೆ ಐಕ್ ಬೊಡಿತಿನ ಸಾಮಾನು ಮತ್ತು ತಯಾರು ಮಲ್ತದಿತ್ತೆ. ಬೊಡಿತಿನ ಸಾಮಾನು ಇತ್ತೆ ಒಂದು ಕೊತ್ತಂಬರಿ ಅಂತೆ, ಕೊತ್ತಂಬರಿನಂತೆ ಪಂಡ ಒಂಜಿ ಪಜ್ಜಿ ಪಾಡ್ರೆ ಪೂರ ಅಂಚ ಚೂರು ಬೆಚ್ಚ ಮಲ್ತದು ಗೆತ್ತುಂಡ ಒಂತೆ ದಿನ ಒಂದು ನಮ್ಮ ಎರಡು ಮೂಜಿ ದಿನ ಎಲ್ಲ ಪಲಾದೆ ತಿನ್ನೋಲಿ. ಒಂದು ಎಡ್ಡೆ ಮುಂಚಿ ಎಡ್ಡೆ ಮುಂಚಿ ಒಂದು ಪೊದ್ದಿನ ತಾರೈಲ ಒಂಚೂರು ಮಂಜಲು ಪೊದ್ದಿನ ಬಣ್ಣ ಒಂಚೂರು ತಾರಾಯಿ ಬೆಚ್ಚ ಮುಟ್ಟ ಓಡಾಪುಂಡು ನಮ್ಮ ಒಂದು ಮಲ್ಪುನಾಂಡ ಪಲ್ಲದೆ ಮಲ್ಪುನಾಂಡ. ಉಂದು ಒಂತೆ ಘಾಟಿ ಮುಂಚಿ ಉಂಡು, ಘಾಟಿ ಮುಂಚಿ ನಾಲ್ ಮುಂಚಿ ಉಂಡಾತೆ. ಒಂಜಿ ಚೂರು ಅವುಲ ಬೆಚ್ಚ ಮಲ್ತದು ಗೆತ್ತೊಂದೆ. ಬೊಕ್ಕ ಓಮ, ಉಂದು ಓಮ ಇತ್ತೆ ಓಮ ಓಮದ ಸಾರು ಪನ್ಪೆರ್ ನೆಕ್ಕ್, ಪಲ್ಲದೆಲ್ಲ ಪನ್ಪೆರ್, ಓಮದ ಸಾರುಲ ಪನ್ಪೆರ್. ಅಂಚ ಐಕ್ ಒಂಚೂರು ಒಂದು ಸಾಸಿಮೆ ಒಂತೆ, ಬೊಕ್ಕ ಒಂದು ಮೆಂತೆ, ಮೆಂತೆಲ ಒಂತೆ ಕಾಯದ್ ಗೆತ್ತೊನೊಡು, ಇಜ್ಜಿಡ ಪೈ ಪಜ್ಜಿ ಪಜ್ಜಿ ವಾಸನೆ ಬರ್ಪುಂಡು. ಕೆಲವೆರ್ ಒಂಜಿ ಲಿಂಬೆದ ಗಾತ್ರದ ಆತೊಂದು ಪುಲಿ ಉಂಡು, ಒಂಚೂರೆ ಪುಲಿ ಹೆಚ್ಚ ಮಸ್ತ್ ಬೊಡ್ಚಂದು. ಬೊಕ್ಕ ನೆಟ್ಟ್ ಅರ್ಧ ಗಡಿಟ್ಲ ಒಂತೆ ಕಡಿಮೆ ಆತ ತಾರೆ ಉಂಡು, ಅರ್ಧ ಗಡಿಟ್ಲ ಒಂತೆ ಕಡಿಮೆ ತಾರೆ ಉಂದು. ಇತ್ತೆ ಪೂರ ಉಂದೆನ್ ಕಡೆದು ಕಡೆಯರು ಪಂಡ ಕಲ್ಲುಡ್ ಕಡೆಯೊಡಾಪುಂಡು, ಒಂದು ಸಣ್ಣ ಕಡೆಯೋಡು ಆಪುಂಡು ಇಂಚ. ನೀರುಳ್ಳಿ ಒಂತೆ ಅರೆಪಾಪುಂಡು ಒಂತೆ, ಐಕೋಸ್ಕರ ರಡ್ಡ್ ನೀರುಳ್ಳಿ ಗೆತ್ತೊನುವೆರ್, ಯಾನ್ ಒಂಜಿ ಗೆತ್ತೊಂದೆ. ಇತ್ತೆ ಬೆಚ್ಚ ಮುಟ್ಟದ ಉಂದೆನ್ ಇತ್ತೆ ಫ್ರೈ ಆತುಂಡು. ಐತ ಚ ಉಂದೆನ್ ಚೂಲಿನ್ ಪೂರ ಜಾರವರುಂಡು ಗಿಪ್ಪರೆಡ್ ಉಂದೆನ್ ಗೆತ್ತದು ಒಂದು ಮಾತ ಒಂದು ತಾರಾಯಿ ತಾರಾಯಿ ಒಂತೆ ಫ್ರೈ ಮಲ್ತ್ ಗೆತ್ತೊಂದೆ. ಒಂದು ಪೂರ ಸಾಮಾನು ಎಡ್ಡೆ ಮುಂಚಿ, ಎಡ್ಡೆ ಮುಂಚಿ ಒಂತೆ ಜಾಸ್ತಿ ನೆಕ್ಕೊಂತೆ ಒಂತೆ ಖಾರ ಖಾರ ಆವಡತ್ತಂಚ. ಇತ್ತೆ ಮುಂಚಿ ಕೆಲವೆರ್ ಪಾಡುವೆರ್, ಕೆಲವೆರ್ ಪಾಡುಜೆರ್, ಅದೇನು ಪಾಡಿ ಎಂಕಲ್ನ ನಿತ್ಯದೆಕ್ ಮಲ್ಪುನತ್ತ ಅಂಚಾದ್. ಒಂದು ಮಾತ ಸಾಮಾನು ಸಾಮಾನು ಪೂರ ತೂಯೆರತ್ತ ಪೂರೆಲ. ಮೆಂತೆ, ಸಾಸಿವೆ, ಕೊತ್ತಂಬರಿ, ಎಡ್ಡೆ ಮುಂಚಿ, ಬೊಕ್ಕ ಮುಂಚಿ, ಒಂದು ಓಮ, ಬೊಕ್ಕ ಸಾಸಿವೆ, ಒಂದು ಒಂಜಿ ನೀರುಳ್ಳಿ ಇಂಚ ಫ್ರೈ ಮಲ್ತದು. ಇತ್ತೆ ನಮ್ಮ ದಿಕ್ಕೆಲ್ ಇತ್ತಿನ ದಿಕ್ಕೆಲ್ ಎಂಕುಲು ಫ್ರೈ ಮಲ್ತ್ ಗೆತ್ತೊನುವ. ಅಂಚ ದಿಕ್ಕೆಲ್ ಪಾಡ್ದಿತ್ತೆ ಗೆಂಡೊಗು, ಅಂಚ ಅದು ಒಂತೆ ಮಂಜಲ್ಲ ಪಾಡ್ದೆ. ಬೊಕ್ಕ ನೆಕ್ಕಂತೆ ಬೊಲ್ಲುಲ್ಲಿ ಪಾಡ್ರೆಂಡು, ಬೊಲ್ಲುಲ್ಲಿ ಬೊಲ್ಲುಲ್ಲಿ ಗೆತ್ತೊನಿಯ. ಉಂದು ಬೊಲ್ಲುಲ್ಲಿ ಬೊಲ್ಲುಲ್ಲಿ ಉಂಡು ನೆಟ್ಟ್. ಕಡೆಯಿನ ಕಲ್ಲನ್ನು ದೆಕ್ಕದ್ ಗೆತ್ತೊಂದೆ. ಇತ್ತೆ ಒಂಜಿ ಸಾಮಾನು ಪಾಡುವೆ. ತಾರಾಯಿ, ಓಮ, ಸಾಸಿವೆ, ಎಡ್ಡೆ ಮುಂಚಿ, ಮೆಂತೆ, ಒಂದು ಕೊತ್ತಂಬರಿ, ಧನಿಯಾ, ಒಂದು ಮುಂಚಿ. ಮುಂಚಿ ಮಸ್ತ್ ಗೆತ್ತೊಂದಿಜ್ಜಿ, ಖಾಲಿ ಮೂಜಿ ಮುಂಚಿ ಗೆತ್ತೊಂದೆ. ಬೊಕ್ಕ ಒಂದು ಬಳ್ಳುಳ್ಳಿ ಒಂದು ನೆಟ್ಟು ಪುಲಿ ಒಂದಿನ ಚುಲಿ ಲಕ್ಕಾದ್ ಗೆಪ್ಪೊಡು. ಒಂದು ಪೂರ ಉಂದಿತ್ತೆ ಸಣ್ಣ ಒಂದು ಬತ್ತುಂಡು. ಉಂದು ಪುಲಿ ಕಪ್ಪಾಯಿನೆಡ್ದಾತ್ರ ಅರೆಪು ನಮೂನಿ ಉಂದು ಬೈತುಂಡು, ಕಲರ್ ಚೇಂಜ್ ಬೈತುಂಡು. ಆಂಡ ಉಂದಿತ್ತೆ ಸಣ್ಣ ಆಂಡ್. ಇತ್ತೆ ನನ ಇತ್ತೆ ಕೊತ್ಪನಗ ತೋಜಾವೆ. ಇತ್ತೆ ಅರೆಪು ಗೆಪ್ಪುವೆ. ಇತ್ತೆ ಅರೆಪುಡು ಕಲ್ಲುಡು ಕಡೆಯಿನಂಡ ಸಣ್ಣಲ ಆಪುಂಡು, ಬೊಕ್ಕ ಎಡ್ಡೆಲ ಆಪುಂಡು, ಟೇಸ್ಟ್ ಬರ್ಪುಂಡು. ಫ್ರೈ ಮಲ್ತುದು ನೀರುಳ್ಳಿ ಎಡ್ಡೆ ಕೊದ್ಯೋಡು. ಕೊದ್ದಿದಾಯಿ ಬೊಕ್ಕಲ ಪಾಡ್ರೆ ಆಪುಂಡು. ನೀರುಳ್ಳಿ ಬ್ರೌನ್ ಮಲ್ತುದು ಬೊಕ್ಕ ಒಂಜಿ ವೇಳೆ ನಂಕ್ ಬ್ರೌನ್ ಬೊಕ್ಕ ಪಾಡ್ಗಂದ್ ಪಂಡಲ ಇಂಚಲೆ ಪಜ್ಜಿ ನೀರುಳ್ಳಿ ಪಾಂಡ ಪೆದ್ಮೆದಿಗ್ ಆಪುಜಿ. ಪೆದ್ಮೆದಿಗ್ ಒಂತೆ ಕಾಯದಿನ ವಸ್ತು, ಒಂತೆ ಬೆಚ್ಚ ಬೆಚ್ಚ ವಸ್ತು ಅಂಚ ಪೂರ ಆವೊಡಾಪುಂಡು. ಪಜ್ಜಿ ನೀರುಳ್ಳಿ ಬೊಡ್ಚಂದು ಇಂಚ ಐನಾಟತ್ರ ನೀರುಳ್ಳಿ ನೀತೆ ಕಾಯದ್ ತೋಜಾವೆ, ಬೊಕ್ಕ ಕೈಪುನ್ ಕೊದ್ಪಾದ್ ತೋಜಾವೆ. ಲಾಯ್ಕ್ ಕೊದ್ದಿಯೊಂದುಂಡು. ಇತ್ತೆ ಆಂಡ್. ಇತ್ತೆ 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 ಪಲದೆ ಎಂಚ ಪಂಡ ನಮ ನುಪ್ಪುಡು ಮಸ್ತ್ ಒಂತೆ ಜಾಸ್ತಿ ಪಾಡ್ದುಂದು ತಿನ್ಪಿನಂಚನೆ ಉಂಡು. ಇತ್ತೆ ಜಾಸ್ತಿ ಪೆದ್ಮೆದಿಗಂಡ ಒಂಜಿ ಕಟೋರಿ ಅಂಚ ಮಾತ ಕೊರೊಡು. ಅಂಚ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮನ್ಪುಲೆ. Thank you.